ಪ್ಲಸ್ ನನಗೆ ಥ್ರೆಟನಿಂಗ್ ಕಾಲ್ಸ್ ಬರ್ತಾ ಇದೆ ವಿಡ್ರಾ ಕೊಡಿ ಕಂಪ್ಲೇಂಟ್ ಅಂತ ಅದ್ರ ಬಗ್ಗೆ ಕಂಪ್ಲೇಂಟ್ ಕೊಡಕ್ಕೆ ಬಂದಿದ್ವಿ ಸರ್ ಮಾರ್ಚ್ ಸೆವೆಂಟೀನ್ ಏನಾಗಿತ್ತು ಕುಮಾರಕೃಪಾ ಗೆಸ್ಟ್ ಅಲ್ಲಿ ರೇವ ಎಚ್ ಎಂ ಅವರು ನನಗೆ ಮೂರು ಗಂಟೆ ಮೂವತ್ತು ನಿಮಿಷಕ್ಕೆ ಹಲ್ಲೆ ಮಾಡಿದ್ರು ಪ್ಲಸ್ಸು ಜಾತಿ ಹವ್ಯಾಚ ಪದಗಳನ್ನ ಬಳಕೆ ಮಾಡಿದ್ರು ಪ್ಲಸ್ಸು ನನಗೆ ಅಂದರೆ ನನ್ನ ಮೇಲೆ ನನ್ನ ಬೆರಳು ಮುರಿದೋಗಿದೆ ಹಲ್ಲೆ ಹಲ್ಲೆ ಮಾಡಿರೋದು ಮತ್ತು ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿದ್ರು ಮತ್ತು ಬೆರಳು ತೋರಿಸಿ ಫಿಂಗರ್ ಬೆರಳು ತೋರಿಸಿ ಒಂದು ಹೆಣ್ಣನಿಗೆ ಗುರಾಯಿಸೋದು ಮತ್ತೆ ಅದು ಅವಾಚ್ಯ ಪದಗಳ ಬಳಕೆ ಮಾಡಿದ್ದಾರೆ ಮತ್ತು ಇವನ್ ವಿನಯ್ ಕುಮಾರ್ ಸೊರಂಕಿ ಸಹ ಬಳಕೆ ಮಾಡಿದ್ದಾರೆ ಸರ್ ಆಕ್ಷನ್ ತಗೊಂಡಿಲ್ಲ ಸರ್ ಅವ್ರ ಎಂಡೋಸ್ಮೆಂಟ್ ಕೊಡ್ತೀನಿ ಅಂತ ಹೇಳ್ತಾರೆ ಮತ್ತೆ ಇನ್ಸ್ಪೆಕ್ಟರ್ ನೆನೆ ಕಾಲ್ ಮಾಡಿದ್ದ ಮತ್ತೆ ಹೋಗಿದಾಗ್ಲೂ ಅಷ್ಟೇ ನಾನು ಮೆಡಿಕಲ್ ಲೀವಲ್ಲಿ ಇದ್ದೀನಿ ಬರೋದು ನಾನು ಮೆಡಿಕಲ್ ಲೀವಲ್ಲಿ ಇದ್ದೀನಿ ಅಂತ ಹೇಳ್ತಾ ಇದೆ ಕಂಪ್ಲೇಂಟ್ ಅದ ನನಗೆ ಥ್ರೆಟನಿಂಗ್ ಕಾಲ್ಸ್ ಬರ್ತಾ ಇದೆ ಮತ್ತೆ ಇವ್ರ ಮೇಲೆ ಆಕ್ಷನ್ ತಗೊಳ್ಳಿ ಮತ್ತೆ ನನ್ನ ಲೈಫ್ಗೆ ತುಂಬ ಹಾಂಗ್ ಆಗ್ತಾ ಇದೆ ಅದ್ರ ಬಗ್ಗೆ ಆಕ್ಷನ್ ತಗೊಳ್ಳಿ ಅಂತ ಕೊಟ್ಟಿದ್ದೀನಿ ನಂದಿನಿ ನಾಗರಾಜ್ ಅಂತ ಸರ್ ಕಮಿಷನರ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸರ್ ಏನು ಸರ್ ಆಗಲೇ ಹದಿನೇಳನೇ ತಾರೀಕಿಗೆ ನಮ್ಮ ಕ್ಲೈಂಟ್ ನಂದಿನಿ ಅಂಬಿಟ್ಟು ಅವರ ಮೇಲೆ ಫಾರ್ಮರ್ ಮಿನಿಸ್ಟರ್ ಎಚ್ ಎಂ ರೇವಣ್ಣ ಅವರು ಅಸಾಲ್ಟ್ ಮಾಡಿದ್ದಾರೆ ಅಂತ ಆಗಿದೆ ಅವರು ಕಂಪ್ಲೇಂಟ್ ಕೊಟ್ಟ ಮೇಲೇ ಪೊಲೀಸರು ಆ್ಯಕ್ಷನ್ ತೊಗೊಳ್ಳಿಲ್ಲ ಅಂತ ಇತ್ತು ನನಗೆ ಬಂದು ನೆನ್ನೆ ಭೇಟಿ ಮಾಡಿದ್ರು ನಮ್ಮ ಕ್ಲೈಂಟು ಭೇಟಿ ಮಾಡಿಬಿಟ್ಟು ಈ ಥರ ಆಗಿದೆ ಸರ್ ಕಂಪ್ಲೇಂಟ್ ಏನು ತೊಗೋತಾ ಇಲ್ಲ ಪೊಲೀಸರು ಅಂತೂ ನಾನು ಅದೇ ಕಂಪ್ಲೇಂಟ್ ಎಲ್ಲ ರೆಡಿ ಮಾಡಿಬಿಟ್ಟು ಇವತ್ತು ದಯಾನಂದ್ ಕಮಿಷನರ್ ಕಮಿಷನರ್ಗೆ ಬಂದು ಭೇಟಿ ಮಾಡಿದ್ರೆ ಭೇಟಿ ಮಾಡಿ ಈ ಥರ ಇದೆ ಸರ್ ಕಂಪ್ಲೇಂಟ್ ತಗೊಳ್ಳಿ ಅಂತ ಹೇಳಿದೆ ಮೇಲೆ ಆಯಿತು ನಾವು ಆ್ಯಕ್ಷನ್ ತಗೋತೀವಿ ಅಂತ ಹೇಳಿದ್ದಾರೆ ಸರ್ ಈಗ ಅದು ನೋಡಬೇಕು ಇಲ್ಲಿ ಸಾಹೇಬ್ರು ಈ ನ್ಯಾಯ ಇಲ್ಲಿ ಅಂತ ನೋಡ್ಬೇಕು ಇಲ್ಲಾಂದ್ರೆ ನಾವು ಕೋರ್ಟ್ ಮುಖಾಂತರ ಪಿ ಸಿ ಆರ್ ಹಾಕೊಂಡು ಎಫ್ ಐ ಆರ್ ಮಾಡಿಸ್ತೀವಿ ಸರ್ ಅಡ್ವೊಕೇಟ್ ಹುಸೇನ್ ಅಂತ ಸರ್